ಸರ್ಕಾರದ ಬೆಲೆ ಇರ್ಬೋದು ಇವತ್ತು ಬ್ಯಾಂಕ್ ವ್ಯಾನ್ ರೇಟ್ ಇರ್ಬೋದು ಬೆಲ್ಲದ ರೇಟ್ ಇರ್ಬೋದು ಸಕ್ಕರೆ ರೇಟ್ ಇರ್ಬೋದು ಯಾವುದಿದ್ರೂ ಒಂದು ಫಿಕ್ಸ್ ಅದು ಈ ರೈತರ ಬೆಳೆಗೆ ಯಾಕೆ ಫಿಕ್ಸ್ ರೇಟ್ ಇಲ್ಲ ರೈತರು ಒಮ್ಮೆ ಹನ್ನೆರಡು ಸಾವಿರ ರೇಟ್ ಇರ್ತದೆ ಒಮ್ಮೆ ಒಂದು ಐದು ಸಾವಿರ ಕಮ್ಮಿ ಆಗ್ತದೆ ಕ್ವಿಂಟಲ್ಗೆ ಇದ್ರಾಸ್ತೇನು ಇದು ಎಲ್ಲಿ ಹೋಗ್ತದೆ ನಡ್ಬಾರ್ದಿಲ್ಲ ಲಾಭ ಸರ್ಕಾರಕ್ಕೆ ಹೋಗ್ತದೋ ಏನು ಎಲ್ಲ ಶಾಸಕರು ಹೋಗ್ತದೋ ಮಿನಿಸ್ಟ್ರಿಗೆ ಹೋಗ್ತದೋ ಗೊತ್ತಿಲ್ಲ ಇದು ರೈತರ ಮತ್ತೆ ಹೊಟ್ಟೆ ಹೊಡೆದು ಯಾರೋ ಬದುಕಂತ ಕೆಲಸ ಹಿನ್ನೆಲೆ ಆಗಿ ಮಾಡ್ತಾ ಇದ್ದಾರೆ ಅದು ಆಗಬಾರ್ದು ರೈತರಿಗೆ ಒಳ್ಳೆ ಬೆಂಬಲ ಬೆಲೆ ಸಿಗಬೇಕು ಅಂತಕ್ಕಂಥ ಮತ್ತು ಒಂದು ವೇಳೆ ಇದು ಬೆಂಬಲ ಬೆಲೆ ಇರಲಿಕ್ಕಂದ್ರೆ ನಾವು ಎಲ್ಲ ರೈತರನ್ನು ಒಗ್ಗೂಡಿಸ್ಕೊಂಡು ಮುಂದಿನ ದಿನಮಾನಗಳಲ್ಲಿ ಇಲ್ಲಿ ನೀರು ಸರಿಯಾಗಿ ಹರಡಲಿಲ್ಲ ಅಂದ್ರೆ ಆಲ್ಮುಟ್ಟಿ ನೀರಾವರಿ ಆಫೀಸನ್ನು ಮುಟ್ಟಿ ಹಾಕಂತ ಕೆಲಸ ಮಾಡ್ತೇವೆ ಯಾಕಂದ್ರೆ ಈ ಈ ಇದನ್ನು ಹೇಳಬಾರ್ದು ನಿಮಗೆ ಅಲಾಟ್ಮೆಂಟ್ ಇಲ್ಲ ನಿಮ್ಮ ನಮ್ಮ ಜಿಲ್ಲೆಯಲ್ಲಿ ಇದ್ಕೊಂಡು ನಮಗೆ ಅಲಾಟ್ಮೆಂಟ್ ನಮಗೆ ನೀರು ಕೊಡಲ್ಲ ಅಂದರೆ ಇದು ಯಾವ ನ್ಯಾಯ ಇದನ್ನು ದಯವಿಟ್ಟು ಪರಿಗಣಿಸಬೇಕು ಪತ್ರಿಕಾ ಮಾಧ್ಯಮ ಮುಖಾಂತರ ಬಂಧುಗಳ ಮುಖಾಂತರ ಈ ಹೇಳಿಕೆಯನ್ನು ನೀಡ್ತಾ ಇದ್ದೇನೆ ಈ ರೈತರಿಗೆ ನೀಡ್ತಕ್ಕಂಥ ನೀರು ಹರಿದು ಹೋಗುತ್ತಂಥ ನೀರನ್ನು ಕೊಲಗಳ ಮುಖಾಂತರ ಹೇಳಿದ್ರೆ ಅದು ಕಾಲುವೆಗಳ ಮುಖಾಂತರ ಹರಿಸ್ರಿ ಹಳ ಕೊಳಗಳ ಮುಖಾಂತರ ಹರಿಸ್ರಿ ಬಾವಿ ಬೋರ್ಗಳ ಮುಖಾಂತರ ಹರಸ್ರಿ ಅಂದ್ರೆ ಈ ನೀರಾವರಿ ವ್ಯವಸ್ಥೆ ಚಲೋ ಆಗ್ತದೆ ಇಲ್ಲಿಲ್ಲಂದ್ರೆ ನಾವು ಬೇಸಿಗೆಯಲ್ಲಿ ಮತ್ತಿಷ್ಟು ನೀರಿನ ಹಾಕಾರಿ ಜಿಲ್ಲೆಯಲ್ಲಿ ಆಗ್ತದೆ ಯಾಕಂದ್ರೆ ಬರಗಾಲ ಪೀಡಿತ ಜಿಲ್ಲೆ ಅದಕ್ಕಾಗಿ ದಯವಿಟ್ಟು ಈ ಪತ್ರಿಕೆ ಮುಖಾಂತರ ಹೇಳಿಕೆಯನ್ನು ನಡೀತಾ ಇದ್ದೇನೆ ಅಧಿಕಾರಿಗಳು ಸರ್ಕಾರಕ್ಕೆ ಮನವರಿಕೆ ಮಾಡಬೇಕು ಈ ನೀರನ್ನು ನಾವು ಹೆಚ್ಚುವರಿ ಎಲ್ಲ ಅಲಾಟ್ಮೆಂಟ್ ಇರಲಿಲ್ಲ ಅಂದರೂ ಕೂಡ ಮಾನವೀಯ ದೃಷ್ಟಿಯಿಂದ ನೋಡಿದ್ರೆ ತೊಗರಿ ಮೊದಲ ಪ್ರತಿ ಕ್ವಿಂಟಲ್ ತೊಗರಿಗೆ ಹನ್ನೆರಡು ಸಾವಿರ ರೂಪಾಯಿ ಇತ್ತು ಅಂದರೆ ಸುಮಾರು ಆರೋಳು ತಿಂಗಳಿಂದ ಯಾವ ಸೀಸನಲ್ಲಿ ಯಾವ ಬೆಳೆಗಳ ಬೆಳೆಗಳು ಬರ್ತಾವು ಯಾವ ಸಂದರ್ಭದಲ್ಲಿ ಎಷ್ಟು ರೇಟ್ ಫಿಕ್ಸ್ ಮಾಡಬೇಕನ್ನೋದು ಕನಿಷ್ಠ ಜ್ಞಾನ ಇಲ್ಲ ಇವರಿಗೆ ಕೇಂದ್ರ ಸರ್ಕಾರಕ್ಕೆ ಏಳು ತಿಂಗಳಿಂದ ಹನ್ನೆರಡು ಸಾವಿರ ಅಲ್ಲ ಇಪ್ಪತ್ತು ಸಾವಿರ ಮಾಡಿದ್ರು ಅಷ್ಟೇ ಇಪ್ಪತ್ತೈದು ಸಾವಿರ ತೊಗರಿನೇ ರೈತರು ಬೇರೆ ಇರೋ ಸೀಸನ್ ಇರೋಂಗಿಲ್ಲ ಅವಾಗ ಎಷ್ಟು ಮಾಡಿದ್ರೆ ರೈತರು ತೊಗರಿ ಇರ್ತದೆ ಕೊಡೋಕೈತಿ ಇದು ಸುಮ್ಮನೆ ಮೂಗಿ ತುಪ್ಪ ಬರ್ಸಂಥ ಕೆಲಸ ಇವತ್ತು ಕೇಂದ್ರ ಸರ್ಕಾರ ಮಾಡ್ತಾ ಇದೆ ಅವಾಗಿರ್ತಕ್ಕಂಥ ಹನ್ನೆರಡು ಸಾವಿರ ಈಗ ಯಾಕಿಲ್ಲ ಅಂದ್ರೆ ರೈತರು ಇವತ್ತ ರಾಶಿ ಮಾಡ್ತಾ ಇದಾರೆ ತೊಗರಿ ಇವತ್ತು ಮಾರುಕಟ್ಟೆ ಬರ್ತದ ಈ ಸದ್ಯ ಹೆಚ್ಚಿಗಿದ್ರೆ ನಾವು ಸರ್ಕಾರಕ್ಕೆ ಇದು ಬರಡನ್ ಹಾಕೈತಿ ಹೆಚ್ಚುವರಿ ಹಣ ಹೇಳಿ ಈಗ ದಿಢೀರನೆ ಏಳು ಸಾವಿರದ ಐನೂರ ಐವತ್ತು ರೂಪಾಯಿ ಪ್ರತಿ ಕ್ವಿಂಟಲ್ ತೊಗರಿಗೆ ದರ ನಿಗದಿ ಮಾಡಿರೋದು ಇದು ಸಂಪೂರ್ಣ ಅವೈಜ್ಞಾನಿಕವಾಗಿರ್ತಕ್ಕಂಥದ್ದು ಯಾರ ಒಂದು ಸಲಹೆ ತಗೊಂಡು ಇವರು ಈ ರೀತಿ ನಿರ್ಧಾರ ತಗೋತಾರ ಸರ್ಕಾರ ಒಂದು ನಮಗೊಂಥರ ವಿಚಿತ್ರ ಅನ್ನಿಸ್ತದೆ ಯಾಕಿದು ಈ ರೀತಿ ಯಾರು ಸಲಹೆ ಕೊಡ್ತಾರೆ ಇವರಿಗೆ ಅವಾಗ ಯಾಕೆ ಹನ್ನೆರಡು ಸಾವಿರ ಮಾಡಿದ್ರೆ ಈಗ ಯಾಕೆ ಏಳು ಸಾವಿರದ ಐನೂರ ಐವತ್ತು ಮಾಡ್ತಾರೆ ಯಾವೊಬ್ಬ ಹೊಟ್ಟೆ ಹಸ್ತಿರ್ತದೋ ಆವಾಗ ಸಂದರ್ಭದಲ್ಲಿ ಊಟ ಕೊಟ್ಟರು ಊಟ ಒಕ್ಕೈತೆ ಹೊಟ್ಟೆ ತುಂಬಿದಂತೂ ನಂತರ ಅಮೃತ ಕೊಟ್ಟರು ಉಣಕ್ಕಾಗಂಗಿಲ್ಲ ಹಂಗೆ ರೈತನ ಮೇಲೆ ಬೆಳೆ ಇದ್ದಾಗ ದರ ಹೆಚ್ಚಿಗೆ ಮಾಡಬೇಕೇ ವನ ಇವನ ಯಾವುದೋ ಒಂದು ಒಂದು ಕಾಳ ಸಹಿತ ರೈತರಲ್ಲಿ ಇರದ ಸಂದರ್ಭದಲ್ಲಿ ಇವತ್ತು ನೀವು ಹನ್ನೆರಡು ಸಾವಿರ ಮಾಡಿದೆ ಹದಿನೈದು ಸಾವಿರ ಮಾಡಿದೆ ಅಂದ್ರೆ ಅರ್ಥ ಏನು ಅಂದ್ರೆ ಅವಾಗೂ ಕೂಡ ನಾವು ಹೇಳ್ಕೊಳಿಕಿವೆ ಅಷ್ಟೇ ಇರೋದು ಏನು ನಾವಿಷ್ಟು ಪ್ರತಿ ಕ್ವಿಂಟಲ್ ಇಷ್ಟು ನಾವು ಮಾಡಿದ್ದೇವೆ ರೈತರು ಉದ್ಧಾರ ಆಗಿಬಿಟ್ರು ತೆಕ್ಕೊಂಡು ಸುಮ್ಮನೆ ಹೊಡ್ಕೊಂತ ಕೆಲಸ ಇದು ಸರ್ಕಾರಗಳು ಮಾಡ್ತಾರೆ ಯಾವ ರೈತ ಉದ್ಧಾರ ಆಗಿದೆ ಹೇಳ್ರಿ ನೀವು ಸರ್ಕಾರ ಕೊಟ್ಟಿರ್ತಕ್ಕಂಥ ಬೆಂಬಲ ಬೆಲೆಗೆ ಅವರು ತೊಗರಿ ಇರ್ಬೋದು ಇವತ್ತ ಸೂರ್ಯಕಾಂತಿ ಇರ್ಬೋದು ಇನ್ನಿತರ ಬೆಳೆ ಮಾರಾಟ ಮಾಡಿ ಯಾವ ರೈತ ಮುಕ್ತರಾಗಿ ಮುಕ್ತರಾಗಿರ್ತಕ್ಕಂಥ ಸರ್ಕಾರ ಸ್ಪಷ್ಟಪಡಿಸಲಿ